ಹೊಸ ವರ್ಷ ನಾಳೆ ಈ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಹೆಬಿಚುಲ್ ಕ್ರಿಮಿನಲ್ ಹೆಬಿಚುಲ್ ಕ್ರಿಮಿನಲ್ ಅಂತಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಪದೇ ಪದೇ ಧರ್ಮದ ಹೆಸರಲ್ಲಿ ಜಾತಿಗಳ ಹೆಸರಲ್ಲಿ ಬೆಂಕಿ ಹಚ್ಚಿ ಈತನು ಭಾರಿ ರಾದಾಂತಗಳು ಮಾಡಿದ್ರಲ್ಲಿ ಫೇಮಸ್ಸು ಇದೇ ಮುತಾಲಿಕ್ಕು ಬಿ ಟಿ ವಿ ಮುಖಾಂತರ ಬಿ ಟಿ ವಿನಲ್ಲಿ ಪೋಸ್ಟ್ ಇದೆ ಯಾರ್ಯಾರು ಹೊಟ್ಕೊಳ್ಳ ಹೊಸ ವರ್ಷ ಹೋಟ್ಲು ಮಾಡ್ತಾರೋ ಅವನು ಓಟ್ಲಲ್ಲಿ ನುಗ್ಗಿ ಓಡಿತಾನಂತೆ ಯಾಕಯ್ಯ ಹೇಳು ಮುತಾಲಿಕ್ ನಮ್ಮ ದೇಶದಲ್ಲಿ ಸಂವಿಧಾನ ಏನಾದರೂ ಕಿತ್ತಾಕ್ಬಿಟ್ಟ ನಿಮ್ಮ ಕೇಂದ್ರ ಸರ್ಕಾರಕ್ಕೆಬಿಟ್ಟು ಅಥವಾ ಪೊಲೀಸರು ಏನಾದರೂ ಎಲ್ಲ ಹೋಲ್ಸೇಲಾಗಿ ವಿಷ ಕೂಡ ಸದ್ಕೀತು ಅದ್ರ ಸೂಸೈಡ್ ಮಾಡ್ಕೊಂಬಿಟ್ರ ಅಥವಾ ಕಾನೂನು ಸುವ್ಯವಸ್ಥೆನ ಏನು ಏ ಮುತಾಲಿಕ್ ಏನು ಗೂಂಡಾನೇನೋ ನೀನು ಹಾಂ ಎಷ್ಟೋ ವಯಸ್ಸು ನಿನಗೆ ಆ ನಾವು ಹಿಂದೂ ನಾವು ಕೂಡ ಹಿಂದೂಗಳೇ ನಿಂತರ ರಾಜಕೀಯ ಮಾಡೋ ಹಿಂದೂ ಅಂತೂ ಅಲ್ಲ ಅರ್ಥ ಆಯ್ತಾ ಅಥವಾ ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ಅಥವಾ ಯಾವುದಾದ್ರೂ ನಿನಗೆ ಮುಸಲ್ಮಾನು ಪಾಕಿಸ್ತಾನು ಇನ್ಯಾವುದನ್ನು ಸಿಕ್ಕರೆ ಬಂದು ಸೆಂಟ್ರಲ್ ಅಲ್ಲಾಡಿಸ್ಬಿಟ್ಟು ಹೆಸರು ಮಾಡ್ಕೊಂಡು ಇದು ಮಾಡ್ಕೊಳ್ಳೋ ಹಿಂದೂ ಅಂತೂ ಅಲ್ಲ ನಿಯತ್ತಿನ ಹಿಂದೂಗಳ್ ನಾವು ಆಯ್ತಪ್ಪ ಈಗ ನೀನು ಹಂಗೆ ಹೇಳ್ದಲ್ಲ ಏನೋ ಹುಡುಕಲ್ಲ ಇದೇನು ನಾವುಗಳು ಆಚರಣೆ ಮಾಡಬಾರ್ದು ಅಂತಂದರೆ ಹಂಗಾರೆ ಕುವೆಂಪು ಒಂದು ಮಾತೇಳಿದ್ದಾರೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಿಸಿಕ ಜೈನರು ಉದ್ಯಾನ ಅಂತ ಹೋಗಿ ಹೊಡಿ ಹಂಗಾರೆ ಕುವೆಂಪು ಅವ್ರನ್ನ ಹೊಡಿತೇನೆಯಾ ಏ ಮುತಾಲಿಕ್ ಕುವೆಂಪು ಅವ್ರನ್ನ ಹೊಡಿಬೇಕು ನೀನು ಅಥವಾ ಕುವೆಂಪು ಅವ್ರನ್ನ ನಂಬಿರೋರ್ನ ಹೊಡಿಬೇಕು ಇದೆಯಾ ನಿನಗೆ ಇದೆಯಾನಯಾ ಮತ್ತೆ ಹೆಂಗೋ ಸ್ಟೇಟ್ಮೆಂಟ್ ಕೊಟ್ಟ ನೀನು ಏನು ಗೂಂಡಾನೇನೋ ನೀನು ಗೂಂಡನಾ ಯಾವ ಸೀಮೆ ಗೂಂಡಲ್ಲಿ ಹಾಂ ನಾನ್ ನಾನು ನೋಡಿದ್ರೆ ಗೂಂಡಾಗಳ ಏನು ಪಾಳ್ಯಗಾರ್ನ ನೀನು ಈ ವಯಸ್ಸಲ್ಲಿ ಹಾಂ ನಿನ್ನ ಜೊತೆ ಗುರ್ಸ್ಕೊಂಡ್ರ ಆಲ್ಮೋಸ್ಟು ಕೆಲವರು ಒಳ್ಳೆಯವ್ರು ಇದಾರೆ ಆಲ್ಮೋಸ್ಟು ದಂಧೆ ಮಾಡೋರು ಹಾಂ ಮಾಫಿಯಾಗಳು ನಡ್ಸೋರು ಜೊತೇನಲ್ಲಿ ಗುರ್ಸ್ಕೊಂಡು ಅವ್ರ ಹತ್ರ ವಸೂಲಿ ಹಾಕ್ಕೊಂಡು ಆಂ ವರ್ಷ ಬಂದರೆ ಆಯ್ತಪ್ಪ ಹಿಂದೂಗಳು ಹಿಂದೂಗಳೇ ಅಂದ್ಕೊಂಬಿಡೋಣ ಹನ್ನೊಂದು ವರ್ಷದಿಂದ ಹಿಂದೂಗಳ ಹಿಂದೂಗಳಂತೇಳ್ಕೊಂಡು ಬಿ ಜೆ ಪಿ ಆಡಳಿತ ಮಾಡಿದ್ಯಲ್ಲ ದೇಶದ ಸಾಲ ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿಯಿಂದ ಇನ್ನೂರೈವತ್ತು ಲಕ್ಷ ಕೋಟಿ ಏರ್ಸಿಟ್ಟವ್ರೆ ಹೋಗಿ ಹೊಡಿತೀಯ ಅವರನ್ನ ಹೇಳು ತಿಂಗಳ ಹಿಂಗಡೆ ಹಾಸನದಲ್ಲಿ ಕರುಂಕಾಂಡ ಮಾಡಿಟ್ಟ ಪ್ರಜ್ವಲ್ ರೇವಣ್ಣ ಹಾಂ ನೂರಾರು ಹೆಣ್ಣು ಮಕ್ಕಳಿಗೆ ಅವರ ಜೀವನಕ್ಕೆ ಜೀವಕ್ಕೆ ಅವರ ಮಾನಕ್ಕೆ ಕೈ ಇಟ್ಟ ಯಾಕೆ ಹೊಡಿಲಿಲ್ಲ ಅವ್ನು ಹೋಗ್ಬಿಟ್ಟು ನೀನು ಯಾಕೆ ಹೊಡಿಲಿಲ್ಲ ನೀನು ಯಾಕೆ ಹೊಡಿಲಿಲ್ಲ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ ಈ ಏಜ್ ಅಲ್ಲಿ ಮೈನರ್ ಹೆಣ್ಮಗಳನ್ನ ಸೆಕ್ಷಲ್ ಹರಾಸ್ಮೆಂಟ್ ಕೇಸ್ ಇದೆ ಹೋಗೋಡಿ ಯಡಿಯೂರಪ್ಪನ್ ಹಿಂಗ್ ತಾಕದಿದ್ರೆ ತಾಕದಿದ್ಯಾ ಕಾರ್ಕಳದಲ್ಲಿ ಕಾರ್ಕಳದಲ್ಲಿ ಕಂಚಿನ ಸ್ಟ್ಯಾಚ್ಯೂ ಮಾಡ್ತೀವಿ ಅಂತೇಳಿ ಯಾವುದೋ ಸ್ಟ್ಯಾಚ್ಯೂ ಮಾಡ್ದ ಹೋಗೋಡಿ ಅವನನ್ನ ಸಿಮೆಂಟ್ ಸುಳ್ಳಿನ ಹೊಡಿಯೋಕ್ಕಾಗತ್ತಾ ಎಲ್ಲ ಹೊಡಿದ್ಯಾ ನಿನಗೆಲ್ಲ ಇದ್ದೆ ತಾಕತ್ತದು ಎಲ್ಲಿದೆ ಬೆಳಗಾವಿ ಅಧೀಕ್ಷ ಅಧಿವೇಶನದಲ್ಲಿ ಸಿ ಟಿ ರವಿ ಒಬ್ಬ ಮಿನಿಸ್ಟರ್ನ ಒಬ್ಬ ನಾವು ಬೆಳಗಾವಿ ಹೆಣ್ಣುಮಗಳನ್ನು ಒಬ್ಬ ಐ ಥಿಂಕ್ ಬಸವೇಶ್ವರವರ ಅನುದಾಯದ ಹೆಣ್ಣುಮಗಳನ್ನು ವೇಶ್ಯ ಅಂತ ಹೇಳ್ತಾನೆ ಹೋಗೋಡಿಯವನು ಸಿ ಟಿ ರವಿನ ತಾಕಾತಿದ್ಯಾ ನಿನಗೆ ಸಿ ಟಿ ರವಿ ನಿಮಗೂ ದೋಸ್ತಲ್ಲ ದೋಸ್ತಲ್ಲ ನಿನಗೆ ದೋಸ್ತು ಆರ್ ಆರ್ ನಗರದಲ್ಲಿ ಮಾಡಬಾರ್ದು ಮಾಡಿ ಮಕ್ಕಳು ನಗ್ನ ಪಿಚ್ಚರ್ಗಳು ತೆಗ್ದ ಅವನು ಅವನು ಬಿ ಜೆ ಪಿ ಅವನು ಆರ್ ಆರ್ ನಗರದ ನಾಯ್ಡು ಅಂದ್ರೆ ನಾಯ್ಡು ಹೋಯ್ ಒಡೆಯವ್ರಣ್ಣ ಒಡೆಯಯ್ಯ ಏನು ಕರ್ನಾಟಕ ನಿಂಗೆ ಬರ್ಕೊಟ್ಟಿದ್ದೀವ ಅದು ಹೆಂಗೆ ಸುಮ್ಮನೆ ಅವರೇ ಪೊಲೀಸರು ಕರ್ನಾಟಕ ಪೊಲೀಸರು ಸುಮ್ಮನೆ ಹೆಂಗಿದ್ದಾರೆ ನಿನ್ನ ಮೇಲೆ ಗೂಂಡ ಆ್ಯಕ್ಟ್ ಹಾಕಿ ಶಾಂತಿ ಮತ್ತು ಶಾಂತಿಯನ್ನು ಹಾಳು ಮಾಡೋಕ್ಕೆ ಸಮಾಜದಲ್ಲಿ ಒಂದು ಗಾತಕ ನೀನು ನೀನು ಯಾವುದು ಶಕ್ತಿ ಅಂತೂ ಅಲ್ಲ ನಿನ್ನನ್ನು ನಿನ್ನ ಮಟ್ಟ ನನ್ನ ನನ್ನಂತಂದು ಸಿ ಎಮ್ ಆಗಬೇಕು ಐ ವಿಲ್ ಫಿಕ್ಸ್ ಯು ಟು ದ ಬಾಟಮ್ ದ ಪ್ರೇ ಪ್ರೇಟ್ ಗಾರ್ಡ್ ನೀನು ರಾಜ್ಯ ಬಿಟ್ಟು ಹೋಗಿರ್ತೀಯ ರಾಜ್ಯ ಬಿಟ್ಟು ಹೋದರೆ ಒಳ್ಳೇದು ಇಲ್ಲ ನಿನಗೆ ನನ್ನಂದಂತನ ಸಿ ಎಮ್ ಆದರೆ ಅಂತೂ ಐ ವಿಲ್ ಶೋ ಯು ವಾಟ್ ಇಸ್ ದ ಪವರ್ ಆಫ್ ದ ಲಾ ದ ಪವರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ತಾಕತ್ತನ್ನು ಹಾಂ ನಮ್ಮ ದೇಶದ ವ್ಯವಸ್ಥೆ ನಮ್ಮ ದೇಶದ ಸರ್ಕಾರದ ತಾಕತ್ತನ್ನು ನಮ್ಮ ದೇಶದ ಈ ಪ್ರಜಾತಂತ್ರದಲ್ಲಿ ಸೆಕ್ಯುಲರ್ ಪ್ರಜಾತಂತ್ರದ ವ್ಯವಸ್ಥೆಯ ತಾಕತ್ತನ್ನು ನಿನಗೆ ಕಾನೂನು ಮುಖಾಂತರ ತೋರಿಸ್ತೀನಿ ನಾನು ನಿನಗೆ ನಾನು ನಾನು ನೋಡ್ದಿರ ಆ ಮುತಾಲಿಕ ನೀನು ಹಾಂ ಎರಡು ಸಾವಿರದ ಹದಿಮೂರರಲ್ಲಿ ಸಿಂಧ್ಗಿನಲ್ಲಿ ಯಾರೋ ಹುಡುಗರನ್ನ ಬಿಟ್ಟು ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನ ಫ್ಲಾಗ್ ಫ್ಲಾಗ್ ಆರಿಸಿ ಆಮೇಲೆ ಮೇಲೆ ಆ ಹುಡುಗರ ಮೇಲೆ ಎಫ್ ಆಗಿ ನಿನ್ನ ಮೇಲೆ ಗೂಂಡಾ ಹಾಕ್ಟಿ ಆಗೋದಕ್ಕೆ ಗೆಲ್ಗೆ ಬಂದೆ ನಮ್ಮ ಮನೆಗೆ ಬಂದೆ ತಾನು ನೀನು ನಮ್ಮ ಮನೆಗೆ ಬಂದು ಅಶೋಕ್ ಹೋಮ್ ಮಿನಿಸ್ಟು ಅಲ್ಲಿ ಹೋಗಿ ಗೂಂಡಾ ಹಾಟ ಹಾಕ್ಬೇಡಿ ಅಂತ ಅಶೋಕ್ ಕಾಲಿಗೆ ಬಿದ್ದೆ ನಾಚಿಕೆ ಆಗಲ್ವಣ್ಣ ನಿನಗೆ ಮನೆ ಕಾರ್ಕಳದಲ್ಲಿ ಚುನಾವಣೆ ಎಂತಿದೆಯಾ ಯಾರಾಕರು ಬಂಡವಾಳ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಯಾರೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕೋರು ನಿನಗೆ ಅದಕ್ಕೆ ಬಿ ಜೆ ಪಿ ವಿರುದ್ಧ ನಿಂತ್ಕೊಂಡಿದ್ಯಾ ಬಿ ಬಿ ಜೆ ಪಿ ಓಮನಿಶ್ ಎಕ್ಸ್ ಓಮೆನಿಸ್ಟರ್ ಆರ್ ಅಶೋಕೆ ನಿನಗೆ ನಿನ್ನನ್ನು ನಿನ್ನ ನೋಡಿದ್ರೆ ಆಗಲ್ಲ ಏ ಒಳಗಡೆ ಹಾಕಿ ಒಂದು ಗೊಂಡ ಅಂತ ನನ್ನ ಮುಂದೆ ಹೇಳ್ದೆ ನಾನು ನಿನ್ನನ್ನು ಅಶೋಕ್ ಮನೇಲಿ ನಿನ್ನ ನಿನಗೆ ಹೇಳ್ದ ಯಾಕೋ ಫ್ಲಾಗ್ ಆರ್ಸ್ದು ಒಪ್ಕೊಂಡೆ ನೀನು ನಮ್ಮ ಹುಡುಗರ ಆರ್ಸಿದ್ದು ಕಾಸು ಕೊಟ್ರು ಅಂತ ಒಪ್ಕೊಂಡೆ ಅಶೋ ಅಶೋ ಅಶೋಕ್ ಹತ್ರ ನನ್ನ ಮುಂದೆ ಸಿಂದಗಿ ತಾಲೂಕು ಆಫೀಸಲ್ಲಿ ನಾಚಿಕೆ ಆಗೋಲ್ಲ ನಿನಗೆ ಹಾಂ ಅಂದರೆ ಗುಜರಾತಿಗಳನ್ನ ಪವರ್ ಲೇಡಕ್ಕೆ ನಮ್ಮ ದೇಶವನ್ನು ಆಳಾದ್ರೂ ಪರವಾಗಿಲ್ಲ ನಾವೆಲ್ಲ ಸಾಲುಗಾರರೂ ಪರವಾಗಿಲ್ಲ ನಿನಗೆ ಹಿಂದೂ ಧರ್ಮ ಅನ್ನೋಸಲ್ಲಿ ಯಾವನೋ ರಾಜಕೀಯ ಮಾಡಕ್ಕೆ ನಿನ್ಗೊಂದಷ್ಟು ಚಿಲ್ಲರೆ ಚಿಲ್ರೆ ಕಾಸು ಕೊಡ್ತಾರೆ ಏನೋ ಸಮಾಜವನ್ನು ವ್ಯವಸ್ಥೆಯನ್ನ ಇಂದಿನ ಪೀಳಿಗೆನ ಧಮಕಿ ಆಗ್ತೀಯಾ ಬಾರೋ ನಿಂಗೆ ತಾಕಾತಿದ್ರೆ ಏ ಸೆಲೆಬ್ರೇಟ್ ಮಾಡ್ತೀರಿ ಬರ್ರೋ ಬಾರೋ ನೀನು ಏಯ್ ಬೆಂಗಳೂರು ಕಾಲಿ ಕಾಲೇ ನೀನು ಬಾರೋ ನೀನು ವಿ ವಿಲ್ ಸೆಲೆಬ್ರೇಟ್ ವಿ ಬಿಲೀವ್ ಇನ್ ಬಿಲೀವ್ ಇನ್ ಕುವೆಂಪು